ವೈಯಕ್ತಿಕ ಜಾಗಕ್ಕೆ ಇವರು ಕಂದಾಯ ಕಟ್ತೀಯಾರ?
ಆ ಲೈಟ್ ಮಾರ್ಕೊಂಡಿದ್ದೀರಾ ಇಲ್ಲ, ದುಡ್ಡು ಇಸ್ಕೊಂಡು ದರ್ಗದವ್ರಿಗೆ ಹಾಕೊಂಡಿದ್ದೀರಾ, ಎರಡರಲ್ಲಿ ಒಂದೇ ಆಗಿರೋದು ಇದು.
ನಮ್ಮ ಹೆಂಡತಿ ಮಕ್ಕಳು ಅಪ್ಪ ಅಮ್ಮ ಕಣ್ಣೀರು ಹಾಕ್ತಿದ್ದಾರೆ. ನೀವು ಜವಾಬ್ದಾರಿ ತಗೊಂತೀರಾ? ತಗೊಂತೀರಾ?
ದೇವಸ್ಥಾನ ಮುಜರಾಯಿ ಆಯ್ತಾ, ಮುಜರಾಯಿ ದುಡ್ಡು ಬೇಕು ಇವ್ರಿಗೆ ತಗೊಂಡೋಗಿ ಇಲ್ಲಿ ಲೇಟ್ ಹಾಕೋದು.
ಈ ಪ್ರತಿ ಎರಡು ವರ್ಷ ಮೂರು ವರ್ಷಕ್ಕೊಮ್ಮೆ ಇಲ್ಲಿ ಬಂದು ಒಂದು ಶಾಂತಿ ಕದರುವಂತ ಒಂದು ವ್ಯವಸ್ಥೆ ಆಗ್ತಾ ಇದೆ. ಜನನ ನಮ್ಮ ಹಿಂದೂ ಸಮಾಜವನ್ನು ಬೆದರಿಸುವಂತ ಒಂದು ತಂತ್ರ ಮಾಡ್ತಾ ಇದ್ದಾರೆ. ಇದರಲ್ಲಿ ಸರ್ಕಾರಿ ಅಧಿಕಾರಿಗಳ ತಪ್ಪು ಅಥವಾ ಅವರ ಇನ್ವಾಲ್ವ್ಮೆಂಟ್ ಎದ್ದು ಕಾಣ್ತಾ ಇದೆ.
ನಮಗೆ ನೀವು
ಅವ್ರಿಗೆ ಮುಂದಕ್ಕೆ ಒಂದೇ ಒಂದು ಇಟ್ಟಿಗೆ ಇಡಂಗಿಲ್ಲ.
ನೀವು ಮುಖ್ಯ, ನೀ ವಾರ್ಡ್ ನಿಮ್ದು ಆಯ್ತಾ, ನಗರ ಪ್ರಥಮ ಪ್ರಜೆ ನೀವು, ನೀವು ಟೈಮ್ ಕೊಟ್ಟು ಹನ್ನೊಂದು ಗಂಟೆ ಒಳಗೆ ಮುಗ್ಸಕ್ ಆಗುತ್ತಾ? ನೀವು
ಅಕ್ರಮ ಜಾಗ ನಡೀತೈತೆ ಅಂತ ತಕ್ಷಣ ನಿಲ್ಲಿಸ್ಬೇಕು, ಬಂದು ನಗರ ಎಲ್ಲ ಹೊತ್ಕೊಂಡು ಹೋಗ್ಬೇಕು.
ಸಾವಿರದ ಐನೂರು ಸಾವಿರದ ಒಂಬೈನೂರ ಐವತ್ತರಲ್ಲೇನೋ ಇದಾಗಿದೆಯಲ್ಲ, ಅದ್ರ ಮೂಲ ದಾಖಲಾತಿ ತರಿಸ್ಕೊಂಡು ನಾನು ಮಾತಾಡ್ತೀನಿ, ನೀವು ಅವ್ರಿಗೆ ಹೇಳಿ ಬನ್ನಿ ಅಂತ
ರೇ, ನಾನು ಫೋನ್ ಮಾಡಿದ್ದೆ, ನನಗೆ ಫೋನ್ ತೋರಿಸಿ. ಹನ್ನೊಂದು ಗಂಟೆ ಮುಗಿಸ್ತೀರಾ? ಮುಗಿಸಿ ನಾಳೆಯಿಂದ ಕೆಲಸ ಆಗ್ಬಾರ್ದು.
ಒಂದೇ ಒಂದು ಇಟ್ಟಿಗೆ ಇಡಬಾರ್ದು.
ನೀವೇ ಜವಾಬ್ದಾರಿ ತಗೊಂಡು ಕೇಸ್ ಮಾಡಿ.
ಕೇಸ್
ನಿಮಿಷ, ಖುದ್ದಾಗಿ ನೀವೇ ಎಫ್ I R ಮಾಡಿಸ್ತೀರಾ?
ನಾಳೆ ನಾಳೆ ಮಾತಾಡೋಣ.
ಕರೆಂಟ್ ಕತ್ತಿರೋದಕ್ಕೆ ಖುದ್ದಾಗಿ ಎಫ್ I R ಮಾಡಿಸ್ತೀರಾ? ನಿಮ್ದೇ ಜವಾಬ್ದಾರಿ. ನಾಲ್ಕು ಜನ ನೋಡಿ, ನಲ್ವತ್ತು ಜನ ಮುಂದೆ ಮಾತು ಕೊಡ್ತಾ ಇದ್ದೀರಾ, ಎಫ್ I R ಆಗ್ಬೇಕು. ಯಾಕೆ ಅಂದ್ರೆ ನಮ್ಗಳ ಮೇಲೆ ರಾತ್ರೊಂದ್ ರಾತ್ರಿ ಎಫ್ I R ಮಾಡಿದ್ದಾರೆ. ಇದೇ ಆರಕ್ಷಕ ಠಾಣೆಯವರು.
ಊರು ಬಿಡೋಕ ಪರಿಸ್ಥಿತಿ.
ಮನೆ ಮನೆ ಹುಡುಕಿದ್ದಾರೆ. ನಮ್ಮ ನಮ್ಮ ಹೆಂಡತಿ ಮಕ್ಕಳು ಅಪ್ಪ ಅಮ್ಮ ಕಣ್ಣೀರು ಹಾಕ್ತಿದ್ದಾರೆ. ನೀವು ಜವಾಬ್ದಾರಿ ತಗೊಂತೀರಾ? ತಗೊಂತೀರಾ? ಇಡೀ ಕೋಟೆ ಹೆಂಗಸರೆಲ್ಲ ನಾಳೆ ಕುತ್ಕೊಂತಾರೆ, ಪ್ರತಿ ಮನೆ ಮನೆಯಿಂದ ಬರ್ತಾರೆ. ನೀವು ಅದು ವಾಗ್ದಾನ ತಗೊಂತೀರಾ? ಮಾತು ಕೊಟ್ಟು ಹೋಗ್ತೀರಾ? ಎಫ್ I R ಮಾಡಿಸ್ತೀರಾ? ಮಾತು ಕೊಡ್ತೀರಾ?
ವೈಯಕ್ತಿಕ ಜಾಗಕ್ಕೆ ಇವರು ಕಂದಾಯ ಕಟ್ತೀಯಾರ?
ಅದು ನಾಳೆ ಪರಿಶೀಲನೆ ಮಾಡೋಣ.
ಎಲ್ಲ ಪರಿಶೀಲನೆ ಮಾಡ್ಬೇಕು ನಾಳೆ ಅಂತಲ್ಲ. ಯಾಕೆ ಅಂತ ಹೇಳಿದ್ರೆ, ಒಂದ್ ನಿಮಿಷ.
ನಿಮಿಷ.
ಯಾಕೆ ಅಂತ ಅಲ್ಲ, ಬರ್ಬೇಕು ಕೆ ಬಿ ಆರ್ ಬರ್ಲಿ, ಒಂದ್ ನಿಮಿಷ.
ಬರ್ತಾರಲ್ಲಪ್ಪ,
ಕೆ ಬಿ ಆರ್ ಬರ್ಲಿ. ಇದ್ರ ಮೇಲೆ ಪ- ಇದು ಕರೆಂಟ್ ಅವರು ನಮ್ಮ ಕಡೆಯಿಂದ ಕೊಟ್ಟಿಲ್ಲ.
ತಡಿ ತಡಿ ಹೇಳ್ತೀನಿ. ಕೆ ಬಿ ನಾವು ಕೊಟ್ಟಿಲ್ಲ, ಸ್ಟ್ರೀಟ್ ಲೈಟ್ ನಗರಸಭೆ ಮೇಂಟೆನೆನ್ಸ್ ಅಂತಿದ್ದಾರೆ. ನಗರಸಭೆ ಕೆ ಬಿ ಮೇಲೆ ಹೇಳ್ತಿದ್ದಾರೆ. ಇಬ್ರು ಕುತ್ಕೊಂಡು ನಾಳೆ ಡಿಸೈಡ್ ಮಾಡೋಣ.
ಎಲ್ಲ ಕೊಟ್ವಿ, ಇದನ್ನ ಎಲ್ಲ ದಾಖಲಾತಿ
ಹಾಕ್ಲೇಬೇಕು ಅಲ್ಲ, ನೀವೇ ಖುದ್ದಾಗಿ ಕಂಪ್ಲೇಂಟ್ ಕೊಡಿ.
ಯಾರು ಮುಂದುವರಿಸಲಿಲ್ಲ. ನಮ್ಮಲ್ಲಿ
ನಾವು ಹೋಗಿ ಹೋಗಿ ಕೇಳಿದೀವಿ ಇದನ್ನ. ನಾವು ಹೋಗಿ ಹೋಗಿ ಕೇಳಿದೀವಿ.
ನೀವು ನೋಡೋಣ, ಈಗ
ನಾವು ನಗರಸಭೆಯಲ್ಲಿ
ಹಂಗಾರೆ ಮಾಡಿಸಿ. ನಿಮಗೆ ಈಗ ಅಧಿಕಾರ ಇದೆ, ನಿಮಗೆ ಅಧಿಕಾರ ಇದೆ ಈಗ.
ಕಮಿಷನರ್ ಚೇಂಜ್ ಆಗಬೇಕು. ಯಾಕೆಂದ್ರೆ ಮಾಡ್ತಾ ಇದ್ದಾರೆ, ನನಗೆ ಗೊತ್ತಿದೆ.
ನಿಮಗೆ ಈಗ ಅಧಿಕಾರ ಇದೆ. ಯಾಕೆ ಅಂದ್ರೆ ಇದು ನಿಮಗಿರೋ ಒಂದ್ ಚಾನ್ಸ್. ಅವ್ರ ಮೇಲೆ ಕೇಸ್ ಮಾಡಿ ನೀವೇ ಖುದ್ದಾಗಿ ಎಫ್ I R ಮಾಡಿಸ್ಬೇಕು.
ಅದನ್ನ ದಾಖಲಾತಿ
ನೋಡೋಣ ನಾಳೆ.
ಕಾಂಪೌಂಡ್ ಮಾಡ್ಕೊಡ್ತಾರೆ, ಕಾಂಪೌಂಡಿಂಗ್ ಪ್ರಶ್ನೆ ಇಲ್ಲ. ಶೆಡ್ ಶೆಡ್ಡಿಗೂ ಸತ ನಿಮ್ಮ ಹತ್ರ ಒಂದು ಪರ್ಮಿಷನ್ ಇರಬೇಕು ಆಯ್ತಾ, ಅದನ್ನ ತಾಂಡಿಲ್ಲ. ಮತ್ತೆ ಕಮ್ ಇದು ಕ- ಕ- ಇದು ಕರೆಂಟ್ ಇಂದ ಕರೆಂಟ್ ತಗೊಂಡಿದ್ದಾರೆ ಕಂಬದಿಂದ, ಅದ್ರದ್ದು ವಿಚಾರವಾಗಿ ನಾವು ಹಾ, ಅದ್ರ ವಿಚಾರವಾಗಿ ನಾವು ನಾವ್ ಹೇಳ್ತಾ ಇರೋದು ದಯವಿಟ್ಟು ನಿಮ್ ನೀವು ಕೇಸ್ ಮಾಡಿ ಅಂತ ಹೇಳ್ತಾ ಇರೋದು.
ಯಾವುದು ಪರ್ಮಿಷನ್ ಕೊಟ್ಟಿಲ್ಲ. ನಮ್ಮ ಅವಧಿಲಿ
ಡಾಕ್ಯುಮೆಂಟ್ಸ್ ತೆಗ್ಸಿ ತೀರ್
ಆ ಲೈಟನ್ನು ಮಾರ್ಕೊಂಡಿದ್ದೀರಾ, ಇಲ್ಲ ದುಡ್ಡು ಇಸ್ಕೊಂಡು ದರ್ಗದವ್ರಿಗೆ ಹಾಕೊಂಡಿದ್ದೀರಾ, ಎರಡರಲ್ಲಿ ಒಂದೇ ಆಗಿರೋದು ಇದು. ಇದು ಓಪನ್ ಸೀಕ್ರೆಟ್ ನೋಡಿ. ಜಾಗದ ಓನರ್ ಇಲ್ಲಿದ್ದಾರೆ, ಅದನ್ನ ನೀವು ಬೆಳಗ್ಗೆ ಹನ್ನೊಂದು ಗಂಟೆ ಒಳಗೆ ತುರ್ತಾಗಿ ಮೀಟಿಂಗ್ ಕರೆದಿ ನಮ್ಮನ್ನ ಕರೆಸಿ ಪರಿಹಾರ ಕೊಡ್ಬೇಕು.
ಎಲ್ಲ ಅಕ್ರಮವಾಗೈತೆ.
ಅದಕ್ಕೆ ಅದು ಯಾರು ಕೊಟ್ಟ ಅವ್ರನ್ನ ಸಸ್ಪೆನ್ಸ್ ಇರಬೇಕು, ಅವ್ರ ಮೇಲೆ ಶಿಸ್ತು ಕ್ರಮ ಆಗ್ಬೇಕು.
ಆ ಜಾಗದಲ್ಲಿ ಇಲ್ಲ ಲೈಟು. ಲೈಟು ನೋಡಿ ಇವ್ರ ಜಾಗದಲ್ಲಿ ಇರೋದು.
ಇದು ನಮ್ಮ ನಾವು ನೋಡ್ದಂಗೆ ಇದು ಒಂದು ಮೂವತ್ತು ವರ್ಷದಿಂದ, ನನ್ನ ಒಂದು ಅನುಭವದ ಮೇಲೆ ಮೂವತ್ತು ವರ್ಷದಿಂದ ಈ ಜಾಗ ಯಾವುದೇ ರೀತಿಯ ಯಾವುದೇ ಸಂಸ್ಥೆಗೆ ಸೇರಿಲ್ಲ. ಇದೊಂದು ಗೆಜೆಟಿವ್ ನೋಟಿಫಿಕೇಶನ್ ಅನ್ನೋ ಒಂದು ಯಾವುದಾದ್ರು ಹಜರಾತ್ ಅಂಗಸಂಸ್ಥೆ ಅಂತ ಒಂದು ತೋರಿಸ್ಕೊತಾ ಇದ್ದಾರೆ. ಇದು ಗೆಜೆಟ್ ನೋಟಿಫಿಕೇಶನ್ನು ರಾಜ್ಯದಲ್ಲಿ ತುಂಬ ಆಗಿದ್ದಾವೆ, ಇದಕ್ಕೆ ಮೂಲ ದಾಖಲಾತಿ ಇಲ್ಲ. ಈ ಪ್ರತಿ ಎರಡು ವರ್ಷ ಮೂರು ವರ್ಷಕ್ಕೊಮ್ಮೆ ಇಲ್ಲಿ ಬಂದು ಒಂದು ಶಾಂತಿ ಕದಡುವಂಥ ಒಂದು ವ್ಯವಸ್ಥೆ ಆಗ್ತಾ ಇದೆ. ಈ ಕಳೆದ ಒಂದು ಎರಡು ವರ್ಷಗಳಿಂದನೂ ಕೂಡ ಅಭಿವೃದ್ಧಿ ಹೆಸರಲ್ಲಿ ಬಂದು ಇಲ್ಲಿ ಏನೇನೋ ಮಾಡಕ್ಕೆ ಬಂದರು. ಅವಾಗಲೂ ಗ್ರಾಮಸ್ಥರೆಲ್ಲ ತಡೆ ಹಿಡಿದಿದ್ದಕ್ಕೆ ಕಾನೂನು ಹೋರಾಟ ಅದು ಇದು ಅಂತೇಳಿ ಜನನ ನಮ್ಮ ಹಿಂದೂ ಸಮಾಜವನ್ನು ಬೆದರಿಸುವಂಥ ಒಂದು ತಂತ್ರ ಮಾಡ್ತಾ ಇದ್ದಾರೆ. ಇವತ್ತು ಅದು ಮುಂದುವರೆದ ಭಾಗವಾಗಿ ಮಂಗಳವಾರ ಬೆಳಗ್ಗೆ ಎಮ್ ಝೆಡ್ ಅಂತಂದು ಟೈಲ್ಸ್ ಹಾಕೊಂತೀವಿ ಅಂತೇಳಿ ಹಾಕ್ತಾ ಇದ್ದಾರೆ. ಅದಕ್ಕೆ ನಾವು ಕೂಡ ಹೇಳಿದು ನಗರಸಭೆ ಅಧಿಕಾರಿಗಳನ್ನ ಕರೆಸಿ ಇದಕ್ಕೆ ಪರ್ಮಿಷನ್ ಲೆಟರ್ ಇದ್ರೆ ದಯವಿಟ್ಟು ಕಾಂಪೌಂಡಿಗೆ ಅಂಟಿಸ್ಕೊಂಡು ಕೆಲಸ ಮಾಡಿ ಅಂತ ಹೇಳಿದ್ರೆ ಅವ್ರು ಅದಕ್ಕೆ ರೆಡಿ ಇಲ್ಲ. ಯಾವುದೇ ಒಂದು ಏಕಮುಖವಾಗಿ ಮಾಡ್ತಾರೆ. ಇದರಲ್ಲಿ ಸರ್ಕಾರಿ ಅಧಿಕಾರಿಗಳ ತಪ್ಪು ಅಥವಾ ಅವರ ಇನ್ವಾಲ್ವ್ಮೆಂಟು ಎತ್ ಕಾಣ್ತಾ ಇದೆ. ಕಾರಣ ಏನಪ್ಪ ಅಂದರೆ ಈ ಒಂದು ಲೈಟು ಎರಡು ಮೂರು ದಿವಸದಿಂದ ಕರೆಂಟನ್ನು ಹಾಕೊಂಡಿದ್ದಾರೆ. ಆ ಕರೆಂಟನ್ನು ಹಾಕೊಂಡಾಗ ಈ ಕೆ ಬಿ ಅವ್ರು ಬಂದೋದ್ರು, ಅವ್ರದ್ದು ಕೆ ಬಿ ಅವ್ರದ್ದು ನಮ್ಮ ಕನೆಕ್ಷನ್ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ನಗರಸಭೆಯಿಂದ ಟ್ಯಾಪ್ ಆಗಿದೆ ಇದು. ಆ ಪಕ್ಕದಲ್ಲಿರುವಂಥ ಜಾಗದಲ್ಲಿ ಪ್ರೈವೇಟ್ ಜಾಗದ ಕಂಬಕ್ಕೆ ಇವರು ಲೈಟನ್ನು, ಅಂದರೆ ಇತ್ತೀಚೆಗೆ ಬರುವಂಥ ನಗರಸಭೆ ಬರುವಂಥ ಲೈಟನ್ನು ಹಾಕ್ಸ್ಕೊಂಡಿದ್ದಾರೆ. ಇದಕ್ಕೆಲ್ಲ ಮಾನ್ಯ ಆಯುಕ್ತರಲ್ಲಿ ಕ್ವಶನ್ ಮಾಡಿದ್ರೆ ಅವರು ಆರ್ಕೆ ಉತ್ತರ ಅಥವಾ ಬೇಜವಾಬ್ದಾರಿ ಉತ್ತರ ಕೊಟ್ಟು ಇಲ್ಲಿಂದ ಪಲಾಯನ ಮಾಡುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಪರ್ಮನೆಂಟ್ ಒಂದು ಸಾಲ್ವೇಷನ್ ಬೇಕು, ಶಾಂತಿ, ಗ್ರಾಮದ ಶಾಂತಿ ಕದಡೋದಕ್ಕೆ ಶಾಶ್ವತ ಪರಿಹಾರ ಮಾಡಬೇಕು. ಅದು ಸರ್ಕಾರಿ ಅಧಿಕಾರಿಗಳು ಇನ್ವಾಲ್ವ್ಮೆಂಟಿಂದ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಯಾವ ಮುಸಲ್ಮಾನರುಗಳು ಮನೆಗಳು ಇಲ್ಲ. ಇಲ್ಲಿ ಒಂದು ದರ್ಗಾ ಇದೆ ಅಂತ ಹೇಳಿ ಅವರು ಪ್ರಾರ್ಥನೆ ಮಾಡೋಕ್ಕೆ ವರ್ಷಕ್ಕೊಂದ್ಸಲಿ ಬರ್ತೀವಿ ಅಂತ ನಮ್ಮಲ್ಲಿ ಎಲ್ಲರ ಹತ್ರ ಅವಕಾಶ ಕೇಳಿದ್ರು. ಈಗ ಸುಮ್ಮನೆ ಯಾಕೆ ಅವ್ರಿಗೊಂದು ಪ್ರಾರ್ಥನಾ ಮಂದಿರ ಬೇಕಾಗಿದೆ, ಬರ್ತಾರೆ, ವರ್ಷಕ್ಕೊಂದ್ಸಲಿ ಬರ್ತಾರೆ ಹೋಗ್ತಾರೆ ಅನ್ನೋ ಒಂದು ಇದರಲ್ಲಿ ನಾವುಗಳು ಸಹ ಶಾಂತಿಯುತವಾಗಿ ಅವಕಾಶ ಮಾಡಿಕೊಟ್ಟಿದ್ರು ಇಲ್ಲಿ ಕೋಟೆ ಗ್ರಾಮಸ್ಥರು. ಈಗ ಏನಾಗ್ತಾ ಇದೆ ಅಂದರೆ, ಹೋದ ವರ್ಷ ಇದ್ದಕ್ಕಿದ್ದಂಗೆ ರಾತ್ರಿ ಹೊತ್ತು ಬಂದು ಆ ದರ್ಗಾಕ್ಕೆ ಇದನ್ನ ಸಿಮೆಂಟ್ ಕಟ್ಟಡನ ನಿರ್ಮಾಣ ಮಾಡಿದ್ರು, ಮತ್ತೆ ಮೇಲ್ಗಡೆ ಶೀಟು ಎಲ್ಲ ಹಾಕಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ರು. ಆವಾಗಲೂ ಇದೇ ರೀತಿ ಎಲ್ಲ ಗ್ರಾಮಸ್ಥರು ಸೇರಿ ಏನಾಗುತ್ತೆ ಅಂದರೆ, ಕ್ರಮೇಣ ಅಲ್ಲಿ ಒಂದು ಮಂದಿರ ಮಸೀದಿನ ನಿರ್ಮಾಣ ಮಾಡೋಕ್ಕೆ ಅವರು ತಯಾರಿ ನಡೆಸ್ತಾ ಇದ್ದಾರೆ ಅಂತ ಅದನ್ನ ನಿಲ್ಲಿಸಿದ್ರು. ನಮ್ಮ ಹುಡುಗ್ರ ಮೇಲೆ, ಕೋಟೆ ಹುಡುಗ್ರ ಮೇಲೆಲ್ಲ ಕೇಸಾಗಿ ಪೊಲೀಸ್ ಕಂಪ್ಲೇಂಟ್ ಆಗಿ ಈಗಲೂ ಕೋಟೆ ಕೋರ್ಟನ್ನ ಸುತ್ತುತ್ತಾ ಇದ್ದಾರೆ. ಅಂಥದ್ರಲ್ಲಿ ಕೋರ್ಟಲ್ಲಿ ಡಿಸೈಡ್ ಆಗೋ ತನಕ ಇವರು ಅಕ್ರಮವಾದ ಕಟ್ಟಡನ ನಿರ್ಮಾಣ ಮಾಡಬಾರ್ದಾಗಿತ್ತು ಇವರು. ಆದ್ರೂ ಕೆಲಸನ ಟೈಲ್ಸ್ ಹಾಕ್ಸೋದು, ಆ ಶೀಟ್ ಹಾಕೋದು ಅದೆಲ್ಲ ಮಾಡ್ತಾ ಇದ್ದಾರೆ ಅಕ್ರಮವಾಗಿ ಅಂತಂದಾಗ ನಾವು ಅದನ್ನ ತಡೆ ಹಿಡಿಲೇಬೇಕಾಗುತ್ತಲ್ಲ, ಕೋರ್ಟು ಡಿಸೈಡ್ ಆಗೋ ತನಕ ಮಾಡಬಾರ್ದು ಇದನ್ನ ಅಂತ.
ಹ್ಞೂ ಇಲ್ಲ, ನಮ್ಮ ಹುಡುಗರು ನೋಡಿ ನಮಗೆ ನಮ್ಮ ಗಮನಕ್ಕೆ ತಗೊಂಬಂದರು.
ಅಲ್ಲ ಮೇಡಮ್, ಇದು ನಗರಸಭೆ ಗಮನಕ್ಕೆ ಬಂದಿತ್ತಾ? ನಿಮ್ ಗಮನಕ್ಕೆ ಬಂದಿತ್ತಾ? ಅಧ್ಯಕ್ಷರು ನೀವು.
ಇಲ್ಲ, ನಮ್ಮಿಂದ ಏನು ಪರ್ಮಿಷನ್ ತಗೊಂಡಿಲ್ಲ. ನಾವಾಗಲಿ ಆಯುಕ್ತರಾಗಲಿ ಪರ್ಮಿಷನ್ ಇದ್ರ ಬಗ್ಗೆ ಕೊಟ್ಟಿಲ್ಲ. ಹಂಗಾಗಿದ್ರೆ ನಾವು ಸ್ಥಗಿತಗೊಳಿಸ್ತಿದ್ವು ಪರ್ಮಿಷನ್.
ಅಂದ್ರೆ ನಗರಸಭೆಯಿಂದ ಲೈಟ್ ಲೈಟ್ ಎಲ್ಲ ಹಾಕಿದಾರಂತಲ್ಲ.
ಇಲ್ಲ, ನಗರಸಭೆಯಿಂದ ಹಾಕಿಲ್ಲ ಲೈಟು, ಅವ್ರು ಅಕ್ರಮವಾಗಿ ಎಳ್ಕೊಂಡಿರೋದು. ಮತ್ತು ಜಾಗನೂ ಒತ್ತುವರಿ ಮಾಡಿದ್ದಾರೆ. ಆ ಕಡೆ ಮನೆ ನೋಡಿ, ಆ ಕಡೆ ಮನೆ ಕಾಂಪೌಂಡ್ ಇದೆಯಲ್ಲ, ಆ ಸರ್ತಕ್ಕೆ ಬರಬೇಕು ಈ ಕಾಂಪೌಂಡು. ಇಲ್ಲಿ ರಸ್ತೆ ಅಗಲ ಇದೆ ಅಂತಂದು ಇಲ್ಲೊಂದು ಪೆಟ್ಟಿಗೆ, ಐರನ್ ಪೆಟ್ಟಿಗೆ ಅಂಗಡಿ ಇತ್ತು, ಅದನ್ನ ಎತ್ತಿಸಿ ಅವರು ಕಾಂಪೌಂಡ ಅಗಲೀಕರಣ ಮಾಡ್ಕೊಂಡಿದ್ದಾರೆ.
ಕೇಕ್, ಸ್ವೀಟ್ಸ್ ನೋಡಿದಾಗ ಬಾಯಿ ಚಪ್ಪರಿಸೋದು ಸಹಜ. ಆದ್ರೆ ಆ ಸಿಹಿ ಪದಾರ್ಥಗಳು ಆರೋಗ್ಯಕ್ಕೂ ಹಿತವಾಗಿರಬೇಕು ಅಲ್ವಾ? ಹಾಗಿದ್ರೆ ಪರಿಶುದ್ಧ ಕೇಕ್ ಸೇರಿದಂತೆ ಯಾವುದೇ ಸಿಹಿ ತಿಂಡಿ ತಿನಿಸನ್ನ ಕಡೂರಿನಲ್ಲಿ ಸವಿಯೋದಕ್ಕೆ ಮಿಸ್ ಮಾಡದೆ ಭೇಟಿ ನೀಡಿ. The Cake Aroma, Srinivasa Iyengar Bakery, Annapurna Talkies ಮುಂಭಾಗ, ಎಸ್ಐಸಿ ಆಫೀಸ್ ಪಕ್ಕ, ಯುಬಿ ರಸ್ತೆ, Kadur. Contact number double nine double zero one four three nine zero seven, eight one nine seven eight zero five nine four five.
ಇದು public impact, ಜನಶಕ್ತಿಯೇ ನಿರ್ಣಾಯಕ.